ಅಣುವ್ರತ್ ಸಮಿತಿ chikkamagaluru ವತಿಯಿಂದ ನಗರದ ಪ್ರೈಡ್ ಯೂರೋ ಕಿಡ್ಸ್ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದ ಪ್ರಯುಕ್ತ ಗಿಡ ನೆಡಲಾಯಿತು. ಬ್ರಹ್ಮಕುಮಾರಿ ಭಾಗ್ಯಕ್ಕ ಅವರು ಮಾತನಾಡಿ, ಭೂಮಿಯಲ್ಲಿ ವಾಸಿಸುತ್ತಿರುವ ನಾವು ಸಂಪನ್ಮೂಲದ ಬಳಕೆಯನ್ನ ಸರಿಯಾಗಿ ಮಾಡಿಕೊಳ್ಳುವುದರ ಜೊತೆಗೆ ಅದನ್ನ ಉಳಿಸಿ ಬೆಳೆಸಬೇಕು. ಇತ್ತೀಚಿನ ವರ್ಷಗಳಲ್ಲಿ ಪರಿಸರವು ಅತ್ಯಂತ ಕಲುಷಿತಗೊಂಡಿದೆ ಮತ್ತು ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವ ವಿಷಕಾರಿ ಅಂಶಗಳಿಂದ ತುಂಬಿದೆ. ನಮ್ಮ ಅನುಕೂಲತೆಗಳಿಗಾಗಿ ಪರಿಸರವನ್ನ ನಾವು ಹಾಳು ಮಾಡುತ್ತಿದ್ದೇವೆ. ಇದರಿಂದಾಗಿ ಮಣ್ಣು, ಗಾಳಿ, ನೀರು ಹೀಗೆ ಸಂಪೂರ್ಣ ಪರಿಸರ ನಾಶವಾಗುತ್ತಿದೆ. ಜೊತೆಗೆ ಹವಾಮಾನ ವೈಪರೀತ್ಯದಿಂದಾಗಿ ಆರೋಗ್ಯದ ಸಮಸ್ಯೆಗಳು ಸಹ ಗಣನೀಯವಾಗಿ ಹೆಚ್ಚಳವಾಗಿದೆ. ಇನ್ನಾದರೂ ಜಾಗೃತೆ ವಹಿಸಿ ನಮ್ಮ ಪರಿಸರವನ್ನ ಉಳಿಸಿಕೊಳ್ಳಬೇಕಾಗಿದೆ ಎಂದರು.
ಇಂದು ವಿಶ್ವ ಪರಿಸರ ದಿನ.
ಟೂ ಮಿನಿಟ್. ಹಾ,
ವಿಶ್ವದಾದ್ಯಂತನೂ ಕೂಡ ಇದನ್ನ ಬಹು ವಿಧಾನದಿಂದ ಆಚರಿಸ್ತಾ ಇದ್ದಾರೆ. ಇಲ್ಲಿ ನಾವು ಹೀರೋ ಕಿಡ್ಸ್ ಅಲ್ಲಿ ಗಿಡ ನೆಡೋದ್ರ ಮೂಲಕ, ಪರಿಸರದ ಜಾಗೃತಿಯನ್ನ ಮೂಡಿಸೋದ್ರ ಮೂಲಕ ಮಕ್ಕಳಲ್ಲಿ ಇವತ್ತು ಈ ಪರಿಸರ ದಿನವನ್ನ ಆಚರಣೆ ಮಾಡಿದೀವಿ. ಈ ಜಾಗೃತಿ ಪ್ರತಿಯೊಬ್ಬ ಮಕ್ಕಳಲ್ಲಿ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಮೂಡಿದಾಗ ಪರಿಸರವನ್ನ ಉಳಿಸೋದ್ರ ಜೊತೆಗೆ ನಮ್ಮ ಮನಸ್ಸಿನ ಸಂಕಲ್ಪಗಳನ್ನ ಎಷ್ಟು ಪರಿಶುದ್ಧವಾಗಿ ಮಾಡ್ಕೊಳ್ತೀವೋ. ಇವತ್ತು ಬೇರೆ ಬೇರೆ ಪೊಲ್ಯೂಷನ್ ಇದೆ, ವಾಟರ್ ಪೊಲ್ಯೂಷನ್ ಇದೆ, ಅರ್ತ್ ಪೊಲ್ಯೂಷನ್ ಇದೆ, ಏರ್ ಪೊಲ್ಯೂಷನ್ ಇದೆ. ಎಲ್ಲದಕ್ಕೂ ಪೊಲ್ಯೂಷನ್ಗೆ ಇನ್ನೂ ಮೂಲ ಕಾರಣ ಅಂದ್ರೆ ಮನುಷ್ಯನ ಮನಸ್ಸಿನ ಸಂಕಲ್ಪಗಳ ಮಾಲಿನ್ಯ.
ಅಣುವ್ರತ್ ಸಮಿತಿ chikkamagaluru ಅಧ್ಯಕ್ಷರಾದ ಮಂಜುಳಾ ಬಾನ್ಸಾಲಿಯವರು ಮಾತನಾಡಿ, ಪ್ರತಿ ವರ್ಷ ನಾನೂರು ಮಿಲಿಯನ್ ಟನ್ಗೂ ಹೆಚ್ಚು ಪ್ಲಾಸ್ಟಿಕ್ ಉತ್ಪಾದನೆಯಾಗುತ್ತಿದ್ದು, ಅದರಲ್ಲೂ ಸುಮಾರು ಹನ್ನೊಂದು ಮಿಲಿಯನ್ ಟನ್ ಪ್ಲಾಸ್ಟಿಕ್ ಸಮುದ್ರಗಳಲ್ಲಿ ಸೇರುತ್ತಿದೆ ಎಂಬ ಅಂದಾಜು ಇದೆ. ಈ ಕಾರಣದಿಂದ ಪ್ಲಾಸ್ಟಿಕ್ ಮಾಲಿನ್ಯ ನಮ್ಮ ಕಾಲದ ಗಂಭೀರ ಪರಿಣಾಮ ಸಮಸ್ಯೆಯಾಗಿದೆ ಎಂದು ಹೇಳಿದರು.
ಮಕ್ಕಳಿಗೆ ನಾವು ಪುನಃ ಮರ್ತೋಗಿದ್ದನ್ನು ಜ್ಞಾಪಕ ಮಾಡಿಸಲು, ಅವರಿಗೆ ಪರಿಸರ ಬಗ್ಗೆ ಹೇಳ್ಕೊಡಲು ಈ ಶಾಲೆಯ ಆವರಣಕ್ಕೆ ಬಂದಿದ್ದೀವಿ. ನನ್ನ ಜೊತೆಗೆ ನಮ್ಮ ಟೀಮ್ ಎಲ್ಲ ಬಂದಿದ್ದಾರೆ. ನಮ್ಮ ಭಾಗ್ಯಕ್ಕ ಬಂದಿದ್ದಾರೆ, ಆಯುಷ್ ವತಿಯಿಂದ ಡಾಕ್ಟರ್ ಗೀತಾ ಮತ್ತೆ ಡಾಕ್ಟರ್ ಅನಿಲ್ ಅವರು ಬಂದಿದ್ದಾರೆ. ನಮ್ಮ ಎಲ್ಲರ ಉದ್ದೇಶ ಒಂದೇ, ಮಕ್ಕಳಲ್ಲಿ ಈ ಪರಿಸರ ಭಾವನೆಯನ್ನು ಬೆಳೆಸೋದು, ಪರಿಸರವನ್ನು ಚೆನ್ನಾಗಿ ಇಟ್ಕೊಂಡು ಎಲ್ಲರೂ ಪ್ರತಿಯೊಂದು ಮಕ್ಕಳು ಒಂದೊಂದು ಗಿಡವನ್ನಾದರೂ ನೆಟ್ಟಿ ಅದಕ್ಕೆ ಬೆಳೆಸಬೇಕು. ಇದರಿಂದ ನಮ್ಮ ಪಿ ಎಂ ಮೋದಿಜಿಯವರು ಹೇಳಿದ್ದಾರೆ, ಏಕ್ ಪೇಡ್ एक एक माँ के नाम एक पेड़।
ಅನವರ ಸಮಿತಿಯಿಂದ ನಮಗೆ ಗಿಡಗಳನ್ನು ಸ್ಪಾನ್ಸರ್ಶಿಪ್ ಕೂಡ ಮಾಡಿದ್ದಾರೆ. ಹಾಗೂ ಈ ಗಿಡಗಳನ್ನು ನಮ್ಮ ಶಾಲೆಯಲ್ಲಿ ನೆಟ್ಟು ಅದನ್ನು ಬೆಳೆಸಲಿಕ್ಕೆ ಏನೇನು ಅನುಕೂಲತೆಯನ್ನು ಬೇಕೋ ಅದನ್ನೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರಿಂದ ಅನವರತ ಸಮಿತಿಯವರಿಗೆ ಮತ್ತು ಅವರ ಪದಾಧಿಕಾರಿಗಳಿಗೆ ಎಲ್ಲರಿಗೂ ನಮ್ಮ ಶಾಲೆ ಕಡೆಯಿಂದ, ನಮ್ಮ ಮ್ಯಾನೇಜ್ಮೆಂಟ್, ನಮ್ಮ ಸ್ಟೂಡೆಂಟ್ಸ್ ಕಡೆಯಿಂದ ಹೃತ್ಪೂರ್ವಕವಾದ ವಂದನೆಗಳು. ಹಾಗೂ ಪರಿಸರ ದಿನ ನಾವೆಲ್ಲ ಕಡೆ ನೋಡ್ತಾ ಇರ್ತೀವಿ ಬೋರ್ಡನ್ನು, ಸೇವ್ ಅರ್ತ್ ಸೇವ್ ಟ್ರೀ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ನಾನೇನ್ ಹೇಳೋದು ಅಂದ್ರೆ ಸೇವ್ ಅರ್ತ್ ಅನ್ನೋದು ಬೇಡ, ನೀವು ಅರ್ತು ಅದು ಅದ್ರ ಪಾಡಿಗೆ ಅದನ್ನ ಬಿಟ್ರೆ ಅದು ಉಳ್ಸ್ಕೊಳತ್ತೆ. ಸೊ ಅದನ್ನ ನಾವೇನ್ ಹೇಳ್ಬೇಕು ಅಂದ್ರೆ ನನ್ನನ್ನು ನಾನು ಉಳ್ಸ್ಕೊಳೋದಿಕ್ಕೆ ಗಿಡನ ಬೆಳೆಸ್ಬೇಕು, ಮರನ ಬೆಳೆಸ್ಬೇಕು ಹಾಗೂ ಅರ್ಥನ ನೋಡ್ಕೋಬೇಕು. ಆದ್ರಿಂದ ಸೇವ್ ಅರ್ತ್ ಅನ್ನೋದ್ಕಿಂತ ಸೇವ್ your self ಅಂತ ಟರ್ನ್ ಮಾಡಿ ಇವತ್ತಿಂದ ನಿಮ್ಮನ್ನ ನೀವು ಉಳ್ಸ್ಕೊಳೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳಿ ಇಷ್ಟಪಡ್ತೀನಿ.
ಜೋರಾಗಿ. ಪರಿಸರ ದಿನಾಚರಣೆ ಪ್ರಯುಕ್ತ ಇವತ್ತು ನಡೆದಂಥ ನಮ್ಮ ಅನುರೂಪ್ ಸಮಿತಿ ಪರ ಪರವಾಗಿ ಇವತ್ತು ಏನು ಈ ಶಾಲೆಯಲ್ಲಿ ನಾವು ಯುರೋಪ್ ಶಾಲೆಯಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀವಿ. ಹಸಿರು ಒಂದು ಬೆಳೆಸಿ ಹಸಿರು ಉಳಿಸಿ ಅಂತ ಹೇಳಿ ಇವತ್ತು ಸಂದೇಶ ಅಂತ ಪ್ಲಾಸ್ಟಿಕ್ ಮುಕ್ತ ಏನು ಸಂದೇಶ ವಿಶ್ವಾದಂತ ಸಂದೇಶವನ್ನು ಮಾಡ್ತಾ ಇದ್ದಾರೆ. ಅದೇ ಆ, ರೀತಿಯಾಗಿ ನಾವು ಇವತ್ತು ಇವತ್ತು ಕಾರ್ಯಕ್ರಮ ಮಾಡಿದ್ವಿ. ಕಾರ್ಯಕ್ರಮ ಎಲ್ಲರ ಪರವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ನಾವೆಲ್ಲರೂ ಸಹ ಹಸಿರನ್ನ ಬೆಳೆಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು.
ಇವತ್ತು ಅಣುವ್ರತ್ ಸಮಿತಿಯಿಂದ ನಾವು ಈ ಪೆರೇಡ್ ಹೀರೋ ಕಿಡ್ಸಲ್ಲಿ ಗಿಡವನ್ನು ನೆಡೆಸ್ತೀವಿ. ಇಲ್ಲಿ ಒಂದು ವಾಟಿಕವನ್ನು ನಿರ್ಮಾಣಿಸಿದ್ದೀವಿ.
ನಿರ್ಮಿಸಿದ್ದೇವೆ.
ಇಲ್ಲಿ ಚೆನ್ನಾಗಿ ನಡೆಸ್ತಾರೆ ಇಲ್ಲಿ. ಮತ್ತು ನಾವು ಇವತ್ತು ಸಂಜೆ ಎರಡರಿಂದ ನಾಲ್ಕು ಎ ಸಿ ಸ್ವಿಚ್ಚನ್ನು ಆಫ್ ಮಾಡಬೇಕಂತ ನಾವು ಎಲ್ಲ ಕಡೆಯೂ ಪ್ರಚಾರ ಮಾಡಿದ್ದೀವಿ. ಇವತ್ತು ಎಲ್ಲ ಕಡೆಯೂ ಪರಿಸರ ಬಗ್ಗೆ ಇವತ್ತು ತುಂಬ ಗಮನ ಕೊಟ್ಟು ಇದನ್ನು ತುಂಬ ಮುಂದೆ ಒರೆಸ್ಬೇಕಂತ ನಾವು ಅಣುವ್ರತ್ ಸಮಿತಿಯಿಂದ ಎಲ್ಲರಿಗೂ ಮನವಿ ಮಾಡ್ತೀವಿ.
ನಾನು ತೇರಾಪಂತ್ ಸಭಾ ಅಧ್ಯಕ್ಷ ಮಹೇಂದ್ರ ಡೋಸಿ. ನಾವು ಇವತ್ತು ವಿಶ್ವದ ಪರಿಸರ ದಿನಾಚರಣೆಯನ್ನು ಈ ಶಾಲೆಯಲ್ಲಿ, ಯೂರೋ ಕಿಡ್ಸ್ ಶಾಲೆಯಲ್ಲಿ ನಾವು ಆಚರಿಸಿದ್ದೇವೆ. ಇಲ್ಲಿ ನಾವು ಗಿಡಗಳನ್ನು ಹಂಚಿದ್ದೇವೆ ಮಕ್ಕಳಲ್ಲಿ ಮತ್ತು ಈ ಪರಿಸರದ ಬಗ್ಗೆ ಅವರಿಗೆ ಒಂದು ಇದನ್ನು ಅವರಿಗೆ ಹೇಳುತ್ತಾ, ಪರಿಸರವನ್ನು ಉಳಿಸಲಿಕ್ಕೆ ಹೇಳುತ್ತಾ ನಾವು ಇಲ್ಲಿ ಆಚರಿಸಿದ್ದೇವೆ ಮತ್ತು ಎಲ್ಲರಿಗೂ.
ಕಾರ್ಯಕ್ರಮದಲ್ಲಿ Anuvrat creativity contest south zone ರಾಜ್ಯ ಪ್ರಭಾರಿ ಗೌತಮ್ ಆಚಾ, ಆಯುಷ್ hospital doctor Anit Kumar, doctor Geetha, Lalchand Bansali, Mahendra Dosi, Madan Chand Gadia, Bharat Barlota, Pushparaj Gadia, Suresh Acha, Chandra Gadia, Saroja Siyal, ಮಹಿಳಾ ಮಂಡಲ ಪ್ರೆಸಿಡೆಂಟ್ ಗುನಿಯಾ ನಹರ್, ಚಂಚಲ್ ಆಚಾ, ಸಂತೋಷ್ ಬಾಯ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.